ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವತ್ತ ಒರುಂಬ ಒಂಜಿ ಇರುವತ್ತೈದು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಜೋಕುಲೆ ನಿಕುಲು ತಮ್ಮ ಯೋಗ ಬಲೊಡ್ದೆ ವಿಕರ್ಮ ವಿನಾಶ ಮಲ್ತೊಂದು ಪಾವನಾದ ಪಾವನ ಪ್ರಪಂಚವಾದ ಮಲ್ಪೊಡಾಪುಂಡು. ಇಂದು ನಿಕಲ್ನ ಸೇವೆಯಾದುಂಡು. ಪ್ರಶ್ನೆ: ದೇವಿ ದೇವತಾ ಧರ್ಮದ ವಾ ವಿಶೇಷತೆದ ಗಾಯನ ಉಂಡು? ಉತ್ತರ: ದೇವಿ ದೇವತಾ ಧರ್ಮನೇ ಮಸ್ತ್ ಸುಖ ಕೊರ್ಪುನಾದುಂಡು. ಅಲ್ಪ ದುಃಖದ ಪುದರ್ ಗುರುತುಲ ಉಪ್ಪುಜಿ. ನಿಕುಲು ಜೋಕುಲು ಮುಕ್ಕಾಲು ಭಾಗ ಸುಖನು ಪಡೆತರು. ಒಂಜಿ ವೇಳೆ ಅರ್ಧ ಸುಖ ಅರ್ಧ ದುಃಖ ಇತ್ತುಂಡಲ ಸಹ ಮಜಾ ಬರ್ಪುಜಿ. ಓಂ ಶಾಂತಿ. ಭಗವಾನ್ ವಾಚ ಭಗವಂತನೇ ತೆರಿಪದೆರು. ಒವ್ವೆ ಮನುಷ್ಯಗ್ ಭಗವಂತೆ ಪಂದು ಪನೊಡಾಪುಜಿ. ದೇವಿ ದೇವತೆಲೆಗ್ಲ ಸಹ ಭಗವಂತೆ ಪಂದು ಪನ್ಪುಜೆರು. ಭಗವಂತೆ ನಿರಾಕಾರ ಆದುಲ್ಲೆರು. ಅರೆಗ್ ಒವ್ವೆ ಸಾಕಾರಿ ಅತ್ತಂಡ ಆಕಾರಿ ರೂಪ ಇಜ್ಜಿ. ಸೂಕ್ಷ್ಮವತನ ವಾಸಿಗಾಂಡಲ ಸೂಕ್ಷ್ಮ ಆಕಾರ ಉಂಡು ಪಂಡ ಶರೀರ ಉಂಡು. ಆಯ್ನೆರ್ದವರ ಐಕ್ ಸೂಕ್ಷ್ಮ ವತನ ಪಂದು ಲೆಪ್ಪೊಡಾಪುಂಡು. ಮುಲ್ಪ ಸಾಕಾರಿ ಮನುಷ್ಯ ಶರೀರ ಉಂಡು. ಆ ಕಾರಣ ಇಂದೆಕ್ ಸ್ಥೂಲವತನ ಪಂದು ಲೆಪ್ಪೊಡಾಪುಂಡು. ಸೂಕ್ಷ್ಮ ವತನೊಡು ಈ ಸ್ಥೂಲ ಪಂಚತತ್ವದ ಶರೀರ ಉಪ್ಪುಜಿ. ಈ ಪಂಚತತ್ವದೇ ಮನುಷ್ಯನ ಶರೀರ ಮಲ್ತದುಂಡು. ಇಂದೆಕ್ ಮಣ್ಣುದ ಗೊಂಬೆ ಪಂದು ಪನ್ಪೆರು. ಸೂಕ್ಷ್ಮವತನವಾಸಿಲೆಗ್ ಈ ಮಣ್ಣುದ ಗೊಂಬೆ ಪಂಡ ಶರೀರ ಉಪ್ಪುಜಿ. ದೇವತಾ ಧರ್ಮದಕುಲು ಮನುಷ್ಯರೇ ಆಂಡ ಅಕ್ಲೆಗ್ ದೈವಿ ಗುಣವಂತ ಮನುಷ್ಯರು ಪಂದು ಪನ್ಪೆರು. ಶಿವಬಾಬಾರ್ದು ಈ ದೈವಿ ಗುಣಕ್ಲೆನ್ ಪ್ರಾಪ್ತಿ ಮಲ್ತೊಂದೆರು. ದೈವಿ ಗುಣ ಅಂತ ಮನುಷ್ಯರು ಅಂಚನೆ ಅಸುರಿ ಗುಣ ಇತ್ತಿನ ಮನುಷ್ಯರಡ ಏತೊಂಜಿ ಅಂತರ ಉಂಡು. ಮನುಷ್ಯರು ಶಿವಾಲಯ ಅಂಚನೆ ವೇಶ್ಯಾಲಯ ಉಪ್ಪೆರೆ ಯೋಗ್ಯ ಆದುಪ್ಪೆರು. ಸತ್ಯಯುಗಕ್ಕೂ ಶಿವಾಲಯ ಪಂದು ಪನೊಡಾಪುಂಡು. ಸತ್ಯಯುಗ ಮುಲ್ಪನೆ ಆಪುಂಡು. ಒವ್ವೆ ಮೂಲವತನ ಅತ್ತಂಡ ಸೂಕ್ಷ್ಮವತನಡು ಸ್ಥಾಪನೆ ಆಪುಜಿ. ನಿಕುಲು ಜೋಕುಲೆಗ್ ತೆರಿದುಂಡು ಸತ್ಯಯುಗ ಶಿವ ಬಾಬರ್ದು ಸ್ಥಾಪನೆ ಆಪುನ ಶಿವಾಲಯವಾದುಂಡು. ಏಪ ಸ್ಥಾಪನೆ ಮಲ್ತೆರು? ಸಂಗಮಯುಗೊಟ್ಟು. ಇಂದು ಪುರುಷೋತ್ತಮ ಸಂಗಮಯುಗವಾದುಂಡು. ಇತ್ತೆ ಈ ಪ್ರಪಂಚ ಪತಿತ ತಮೋ ಪ್ರಧಾನವಾದುಂಡು. ಇಂದೆಕ್ ಸತೋ ಪ್ರಧಾನ ಪೊಸ ಪ್ರಪಂಚ ಪಂದು ಪನ್ಪುಜೆರು. ಪೊಸ ಪ್ರಪಂಚಕ್ಕೂ ಸತೋ ಪ್ರಧಾನ ಪಂದು ಪನೊಡಾಪುಂಡು. ಕುಡ ಅವ್ವೇ ಪ್ರಪಂಚ ಏಪ ಪರತಾದುಪ್ಪುಂಡು ಅಪಗ ಐಕ್ ತಮೋ ಪ್ರಧಾನ ಪಂದು ಲೆಪ್ಪೊಡಾಪುಂಡು. ಐರ್ದು ಬೊಕ್ಕ ಅವು ಎಂಚ ಸತೋ ಪ್ರಧಾನ ಆಪುಂಡು? ನಿಕುಲು ಜೋಕುಲ್ನ ಯೋಗ ಬಲೊಡ್ದು. ಯೋಗ ಬಲೊಡ್ದೆ ನಿಕಲ್ನ ವಿಕರ್ಮಲು ವಿನಾಶ ಆಪುಂಡು. ಬೊಕ್ಕ ನಿಕುಲು ಪವಿತ್ರ ಆದ್ ಉಡ್ಪಾರು. ನಿಕುಲು ಪವಿತ್ರ ಎರಡ ಪವಿತ್ರ ಗಾ ಪವಿತ್ರರೆಗಾದ್ ಪವಿತ್ರ ಪ್ರಪಂಚನೇ ಬೋಡು. ಪೊಸ ಪ್ರಪಂಚನು ಪವಿತ್ರ, ಪರತ ಪ್ರಪಂಚನು ಅಪವಿತ್ರ ಪನೊಡಾಪುಂಡು. ಪವಿತ್ರ ಪ್ರಪಂಚನು ಸ್ಥಾಪನೆ ಬಾಬಾ ಮಲ್ಪೆರು. ಪತಿತ ಪ್ರಪಂಚನು ರಾವಣೆ ಸ್ಥಾಪನೆ ಮಲ್ಪೆ. ಈ ಪಾತೆರನು ಒವ್ವೆ ಮನುಷ್ಯರು ತೆರಿಯೊಂದಿಜ್ಜೆರು. ಈ ಪಂಚ ವಿಕಾರಲು ಇಜ್ಜಂದೆ ಇತ್ತುಂಡ ಮನುಷ್ಯರು ದುಃಖಿಯಾದ ಬಾಬನು ದಾಯೆಗ್ ನೆನಪು ಮಲ್ತೊಂದಿತ್ತುವೆರು. ಬಾಬಾ ತೆರಿಪವೆರು, ಯಾನೇ ದುಃಖಹರ್ತ ಸುಖಕರ್ತ ಆದುಲ್ಲೆ. ರಾವಣನ ಪಂಚ ವಿಕಾರದ ಪತ್ತು ತರೆತ ಗೊಂಬೆನು ಮಲ್ತು ಬಿಡ್ತೇರು.
ಆ ರಾವಣನು ಶತ್ರು ಪಂದ್ ತೆರಿದು ಪೊತ್ತವೆರ್ ಪಂಡ ದ್ವಾಪರದ ಆದಿರ್ದೆ ಪೊತ್ತವನೆನ್ ಸುರು ಮಲ್ಪೆರ್ ಪಂದತ್. ಏಪ ತಮೋ ಪ್ರಧಾನ ಆದುಪ್ಪೆರೋ ಅಪಗ ಒವ್ವೋ ಮತ ಮತಾಂತರದಕುಲು ಕುಲ್ದು ಈ ಪೊಸ ಪದ್ಧತಿಲೆನ್ ಮಲ್ತುದೆರ್. ಏರಾಂಡಲ ಮಸ್ತ್ ದುಃಖನು ಕೊರ್ನಗ ಅಕಲ್ನ ಪ್ರತಿಮೆನ್ ಮಲ್ತುದು ಪೊತ್ತವೆರ್. ನಿಕುಲು ಜೋಕುಲೆಗ್ ಮುಕ್ಕಾಲು ಸುಖ ಉಪ್ಪುಂಡು, ಒಂಜಿ ವೇಳೆ ಅರ್ಧ ದುಃಖ ಇತ್ತುಂಡಲ ಸಹ ಮಜನೇ ಉಪ್ಪುಜಿ. ಬಾಬಾ ತೆರಿಪವೆರ್ ನಿಕಲ್ನ ಈ ದೇವಿ ದೇವತಾ ಧರ್ಮ ಮಸ್ತ್ ಸುಖ ಕೊರ್ಪುನಂಚಿನಾದುಂಡು. ಸೃಷ್ಟಿಯಂತೂ ಅನಾದಿಯಾದ್ ಮಲ್ತುದುಂಡು. ಸೃಷ್ಟಿ ದಾಯೆಗಾಂಡ್, ಇಂದು ಏಪ ಮುಕ್ತಾಯ ಆಪುಂಡು ಪನ್ಪುನ ಪಾತೆರೊನು ಏರ್ಲ ಕೇನೆರೆ ಸಾಧ್ಯ ಇಜ್ಜಿ. ಈ ಚಕ್ರ ತಿರ್ಗೊಂದೇ ಉಪ್ಪುಂಡು. ಶಾಸ್ತ್ರೊಡು ಕಲ್ಪದ ಆಯಸ್ಸುನು ಲಕ್ಷಾಂತರ ವರ್ಷಲು ಪಂದ್ ಬರೆದು ಬಿಡ್ತೇರು. ಅವಶ್ಯವಾದ ಸಂಗಮಯುಗ ಬರ್ಪುಂಡು. ಏಪ ಸೃಷ್ಟಿ ಬದಲಾಪುಂಡು. ಇತ್ತೆ ಎಂಚ ನಿಕುಲು ಇಂದೆನ್ ಅನುಭವ ಮಲ್ಪರೋ ಅಂಚೆನೆ ಬೇತೆ ಏರ್ಲ ತೆರಿಯೊನುಜೆರ್. ಬಾಲ್ಯೊಡು ರಾಧೆ ಕೃಷ್ಣೆರ್ ಪನ್ಪುನ ಪುದರುಪ್ಪುಂಡು. ಐರ್ದ್ ಬೊಕ್ಕ ಸ್ವಯಂವರ ಆಪುಂಡು. ರಡ್ಡ್ ಜನಲ ಬೇತೆ ಬೇತೆ ರಾಜಧಾನಿದಕುಲಾದುಪ್ಪೆರ್. ಐರ್ದ್ ಬೊಕ್ಕ ಅಕಲ್ನ ಸ್ವಯಂವರ ಆನಗ ಲಕ್ಷ್ಮೀ ನಾರಾಯಣರಾಪೆರ್. ಈ ಪಾತೆರೊನ್ಲ ಸಹ ಅರ್ಥ ಮಲ್ತೊನುಜೆರ್. ಈ ಪಾತೆರೊನು ಬಾಬಾನೆ ತೆರಿಪವೆರ್. ಬಾಬಾ ಜ್ಞಾನಪೂರ್ಣ ಆದುಲ್ಲೆರ್ ಪಂಡ ಆರ್ ಮಾತೆರ್ನ ಹೃದಯನು ಪೊಗ್ಗುದು ತೂಪೆರು ಪಂದತ್. ಇತ್ತೆ ನಿಕುಲು ಜೋಕುಲು ತೆರಿಯೊನುವರ್. ಬಾಬಾ ಬತ್ತುದು ಜ್ಞಾನೊನು ತೆರಿಪವೆರ್. ಜ್ಞಾನ ಪಾಠಶಾಲೆಡ್ ತಿಕ್ಕುಂಡು. ಪಾಠಶಾಲೆ ಪಂದ್ ಬೊಕ್ಕ ಗುರಿ ಧ್ಯೇಯ ಅವಶ್ಯವಾದ್ ಉಪ್ಪುಂಡು. ಇತ್ತೆ ನಿಕುಲು ಓದೊಂದುಲ್ಲರ್. ಈ ಚೀಚಿ ಪ್ರಪಂಚೊಡು ನಿಕುಲು ರಾಜ್ಯಭಾರ ಮಲ್ಪೆರೆ ಸಾಧ್ಯ ಇಜ್ಜಿ. ನಿಕುಲು ಪವಿತ್ರ ಸತೋ ಪ್ರಧಾನ ಪ್ರಪಂಚೊಡು ರಾಜ್ಯ ಮಲ್ಪುವರ್. ರಾಜಯೋಗನು ಸತ್ಯಯುಗೊಟ್ಟು ಕಲ್ಪದು ಕೊಡರಾಪುಜಿ. ಸಂಗಮಯುಗೊಟೆ ಬಾಬಾ ಬತ್ತುದು ರಾಜಯೋಗನು ಕಲ್ಪವೆರ್. ಇಂದು ಬೇಹದ್ದುದ ಪಾತೆರಾದುಂಡು. ಬಾಬಾ ಏಪ ಬರ್ಪೆರ್ ಪನ್ಪುನಲ ಸಹ ಏರೆಗ್ಲ ತೆರಿದಿಜಿ. ಘೋರ ಅಂಧಕಾರೊಡುಲ್ಲೆರ್. ಜ್ಞಾನ ಸೂರ್ಯನ ಪುದರ್ದ್ ಜಪನಡುಪ್ಪುನಕುಲು ತಮ್ ಅಕ್ಲೆನ್ ಸೂರ್ಯವಂಶಿಲು ಪಂದ್ ಲೆತೊನುವೆರ್. ವಾಸ್ತವೊಡು ದೇವತೆಲು ಸೂರ್ಯವಂಶಿಯಾದುಲ್ಲೆರ್. ಸೂರ್ಯವಂಶೀಯರ್ನ ರಾಜ್ಯ ಸತ್ಯಯುಗೊಟೇ ಇತ್ತುಂಡು. ಜ್ಞಾನ ಸೂರ್ಯ ಪ್ರಕಟ, ಅಜ್ಞಾನ ಅಂಧಕಾರ ವಿನಾಶ ಪಂದ್ ಗಾಯನ ಉಂಡು. ಆಯ್ನೆರ್ದಾವರ ಭಕ್ತಿ ಮಾರ್ಗದ ಅಂಧಕಾರ ವಿನಾಶ ಆದುಪ್ಪುಂಡು. ಪೊಸ ಪ್ರಪಂಚನೇ ಪರತವು. ಪರತ್ ಪ್ರಪಂಚೊರ್ದು ಕುಡ ಪೊಸತಾದುಪ್ಪುಂಡು. ಇಂದು ಬೇಹದ್ದುದ ಮಸ್ತ್ ಮಲ್ಲ ಇಲ್ಲಾದುಂಡು. ಇಂದು ಏತ್ ಮಲ್ಲ ರಂಗಮಂಚವಾದುಂಡು. ಸೂರ್ಯ ಚಂದ್ರ ನಕ್ಷತ್ರಲು ಏತೊಂಜಿ ಕಾರ್ಯ ಮಲ್ಪುಂಡು. ರಾತ್ರೆಡ್ ಮಸ್ತ್ ಕೆಲಸ ನಡಪುಂಡು. ಅಂಚೆನೆ ತೂಯೆರ್ಡ ಕೆಲವು ರಾಜೆರ್ನ ದಿನಕ್ಲೆಡ್ ಜೆಪ್ಪುವೆರ್ ಪಂಡ ರಾಜರು ಪಗೆಲುಡು ಜೆಪ್ಪುವೆರ್. ರಾತ್ರೆದ ಸಮಯಡ್ ತಮ್ಮ ಸಭೆ ನಡಪವೆರ್. ಇಂದು ಇತ್ತೆಲ ಸಹ ಕೆಲವೊಂಜಿ ಕಡೆ ನಡತೊಂದುಂಡು. ಕಾರ್ಖಾನೆಲು ಸಹ ರಾತ್ರೆಡೇ ನಡಪುಂಡು. ಆಂಡ ಇಂದು ಹದ್ದುದ ದಿನ ರಾತ್ರಿಯಾದುಂಡು. ಅವು ಬೇಹದ್ದುದ ಪಾತೆರಾದುಂಡು.
ಈ ಪಾತೆರೊನು ನಿಕಲ್ನ ವಿನಃ ಬೇತೇರ್ನ ಬುದ್ಧಿಡ್ಲಾ ಇಜ್ಜಿ. ಶಿವಬಾಬನ್ಲ ಸಹ ತೆರಿಯೊಂದಿಜೆರ್. ಬಾಬಾ ಪ್ರತಿಯೊಂಜಿ ಪಾತೆರೊನು ತೆರಿಪಾವೊಂದು ಉಪ್ಪೆರ್. ಬ್ರಹ್ಮನ ಬಗ್ಗೆ ತೆರಿಪಾವೆರ್. ಮೇರು ಪ್ರಜಾಪಿತ ಬ್ರಹ್ಮ ಆದುಲ್ಲೆರ್. ಬಾಬಾ ಸೃಷ್ಟಿನ್ ರಚನೆ ಮಲ್ಪೊಡು ಪಂದಿತ್ತುಂಡ ಅವಶ್ಯವಾದ್ ಮೇರ್ಡ ಪ್ರವೇಶ ಮಲ್ಪುವೆರ್. ಪಾವನ ಮನುಷ್ಯರು ಅವಶ್ಯವಾದ ಸತ್ಯಯುಗಟೇ ಉಪ್ಪುವೆರ್. ಕಲಿಯುಗಟು ಮಾತೆರ್ಲ ವಿಕಾರೊರ್ದೇ ಜನ್ಮ ಪಡೆಪೆರ್. ಐನೆರ್ದಾವರನೆ ಪತಿತೆರ್ ಪಂದ್ ಲೆಪ್ಪುವೆರ್. ವಿಕಾರ ಇಜ್ಜಂದೆ ಸೃಷ್ಟಿ ಎಂಚ ನಡಪುಂಡತ್ತೆ ನಡಪುಂಡು ಪಂದ್ ಮನುಷ್ಯರು ಪನ್ಪೆರ್. ಅರೆ ದೇವತೆಲೆಗ್ ನಿಕುಲು ಸಂಪೂರ್ಣ ನಿರ್ವಿಕಾರಿಲು ಪಂದ್ ಪನ್ಪರ್. ಏತ್ ಶುದ್ಧತೆರ್ದ್ ಅಕಲ್ನ ಮಂದಿರೊನು ಕಟ್ಟುವೆರ್. ಬ್ರಾಹ್ಮಣ ಅತ್ತಂದೆ ಬೇತೇರೆನ್ಲ ಉಲಯಿಗ್ ಬರ್ ಬರ್ರೆ ಬುಡ್ಪುಜೆರ್. ವಾಸ್ತವಡ್ ಈ ದೇವತೆಲೆನ್ ವಿಕಾರಿಲು ಸ್ಪರ್ಶ ಮಲ್ಪೆರೆಗ್ಲ ಸಾಧ್ಯ ಇಜ್ಜಿ. ಆಂಡ ಇತ್ತೆ ಇತ್ತೆ ಮಾತಲ ಕಾಸುರ್ದೆ ನಡಪುಂಡು. ಏರಾಂಡಲ ಇಲ್ಲಲ್ ಮಂದಿರ ಮಲ್ತೊನುವೆರಿಂದಿತ್ತುಂಡ ಬ್ರಾಹ್ಮಣರನ್ನೇ ಲೆಪ್ಪುವೆರ್. ಇತ್ತೆ ಅಂತೂ ಕೇವಲ ಪುದರ್ ಮಾತ್ರ ಬ್ರಾಹ್ಮಣರು ಪಂದುಂಡು. ಆಂಡ ಅಕುಲ ಸಹ ಪತಿತ ಆದುಲ್ಲೆರ್. ಈ ಪ್ರಪಂಚನೇ ವಿಕಾರಿಯಾದುಂಡು. ಆಯ್ನೆರ್ದಾವರ ಪೂಜೆಲ ವಿಕಾರೊರ್ದೇ ನಡಪುಂಡು. ನಿರ್ವಿಕಾರಿಲು ಒಲ್ಪೊರ್ದು ಬರ್ಪೆರ್. ವಿಕಾರಿಲು ನಿರ್ವಿಕಾರಿಲು ಸತ್ಯಯುಗಟೇ ಉಪ್ಪುವೆರ್. ವಿಕಾರೊಡು ಏರ್ಲ ಪೋಪುಜೆರೋ ಅಕಲೆಗ್ ನಿರ್ವಿಕಾರಿಲು ಪಂದ್ ಪನ್ಪೆರ್ ಪಂದತ್. ಶರೀರ ಅಂತೂ ವಿಕಾರೊರ್ದೇ ಜನ್ಮ ಪಡೆತುಂಡತ್ತೆ. ಬಾಬಾ ಒಂಜಿ ಪಾತೆರೊನು ತೆರಿಪದೆರ್. ಇಂದು ಮಾತಲ ರಾವಣ ರಾಜ್ಯ ಆದುಂಡು. ರಾಮ ರಾಜ್ಯೊಡು ಸಂಪೂರ್ಣ ನಿರ್ವಿಕಾರಿಯಾದ್ ಉಪ್ಪುವೆರ್. ರಾವಣ ರಾಜ್ಯೊಡು ವಿಕಾರಿಲುಲ್ಲೆರ್. ಸತ್ಯಯುಗಟು ಪವಿತ್ರತೆ ಇತ್ತುಂಡು. ಅಪಗ ಸುಖ ಶಾಂತಿ ಇತ್ತುಂಡು. ನಿಕುಲು ಇಂದೆನ್ ತೊಜಿಪವರು. ಸತ್ಯಯುಗಟು ಈ ಲಕ್ಷ್ಮೀ ನಾರಾಯಣರ್ನ ರಾಜ್ಯ ಉಪ್ಪುಂಡತ್ತೆ. ಅಲ್ಪ ಪಂಚ ವಿಕಾರಲು ಉಪ್ಪುಜಿ. ಅವು ಪವಿತ್ರ ರಾಜ್ಯ ಆದಿತ್ತುಂಡು. ಐನ್ ಭಗವಂತೆ ಸ್ಥಾಪನೆ ಮಲ್ಪುವೆರ್. ಭಗವಂತೆ ಪತಿತ ರಾಜ್ಯದನೆ ಸ್ಥಾಪನೆ ಮಲ್ಪುಜೆರ್. ಸತ್ಯಯುಗಟು ಒಂಜಿ ವೇಳೆ ಪತಿತರಿತ್ತೆರಡ ಭಗವಂತನ ಲೆತ್ತೊಂದಿತ್ತೆರತ್ತೆ. ಅಲ್ಪ ಅಂತೂ ಏರ್ಲ ಲೆಪ್ಪುನನೇ ಇಜ್ಜಿ. ಸುಖೊಟು ಏರ್ಲ ನೆನಪು ಮಲ್ಪುಜೆರ್. ಸುಖತ ಸಾಗರ ಪವಿತ್ರತೆದ ಸಾಗರ ಪಂದ್ ಪರಮಾತ್ಮನ ಮಹಿಮೆಲ್ಲ ಮಲ್ಪುವೆರ್. ಶಾಂತಿ ಬೋಡು ಪಂದ್ ಮಾತೆರ್ಲ ಕೇನುವೆರ್. ಇತ್ತೆ ಇಡೀ ಪ್ರಪಂಚಡ್ ಸಂಪೂರ್ಣ ಶಾಂತಿನ ಮನುಷ್ಯರು ಎಂಚ ಸ್ಥಾಪನೆ ಮಲ್ಪುವೆರ್. ಶಾಂತಿದ ರಾಜ್ಯ ಸ್ವರ್ಗಡ್ ಮಾತ್ರನೇ ಇತ್ತುಂಡು. ಏಪ ಪರಸ್ಪರ ಪೆಟ್ಟು ಲಡಾಯಿ ಮಲ್ಪುವೆರ್ ಅಪಗ ಅಕ್ಲೆನ್ ಶಾಂತ ಮಲ್ಪೆರಪುಂಡು ಶಾಂತ ಮಲ್ಪೊಡಾಪುಂಡು. ಸತ್ಯಯುಗಟಂತೂ ಒಂಜೇ ರಾಜ್ಯ ಉಪ್ಪುಂಡು. ಬಾಬಾ ತೆರಿಪವೆರ್ ಈ ಪರತ್ ಪ್ರಪಂಚನೇ ಇತ್ತೆ ಸಮಾಪ್ತಿಯಾಯೆರುಂಡು. ಈ ಮಹಾಭಾರತ ಲಡಾಯಿಡ್ ಮಾತೆರ್ಲ ವಿನಾಶ ಆಪೆರ್. ವಿನಾಶಕಾಲೇ ವಿಪರೀತ ಬುದ್ಧಿ ಪನ್ಪುನ ಅಕ್ಷರನು ಬರೆಯೊಡಾಪುಂಡು. ಅವಶ್ಯವಾದ ಪಾಂಡವೆರು ನಿಕುಲತ್ತೆ. ನಿಕುಲು ಆತ್ಮಿಕ ಮಾರ್ಗದರ್ಶಕ ಆದುಲ್ಲರು. ಮಾತೆರೆಗ್ಲ ಮುಕ್ತಿಧಾಮದ ಮಾರ್ಗನು ತೋಜಿಪವರು. ಅವು ಆತ್ಮದ ಇಲ್ಲ್ ಶಾಂತಿಧಾಮ ಆದುಂಡು. ಇಂದು ದುಃಖಧಾಮವಾದುಂಡು. ಆಯ್ನೆರ್ದಾವರ ಇತ್ತೆ ಬಾಬಾ ತೆರಿಪವೆರ್ ಈ ದುಃಖಧಾಮನು ತೂವೊಂದು ಇತ್ತುಂಡಲ ಮರತು ಪೋಲೆ. ಕೇವಲ ಎಂಕುಲು ಇತ್ತೆ ಶಾಂತಿಧಾಮೊಡು ಪೋಡಾಪುಂಡು. ಇಂದೆನ್ ಆತ್ಮನೇ ಪನ್ಪುಂಡು. ಆತ್ಮನೇ ಅನುಭೂತಿ ಮಲ್ಪುಂಡು. ಯಾನ್ ಆತ್ಮ ಆದುಲ್ಲೆ ಪಂದು ಆತ್ಮಗು ಈ ಸ್ಮೃತಿ ಬೈದುಂಡು.
ಬಾಬಾ ತೆರಿಪವೆರ್ ಯಾನ್ ಎಂಚೆತ್ತೆ ಏರಾದುಲ್ಲೆ ಪನ್ಪುನೆನ್ ಯಥಾರ್ಥವಾದ್ ಬೇತೆ ಏರ್ಲಾ ತೆರಿಯೊನ್ರೆ ಸಾಧ್ಯ ಇಜ್ಜಿ. ಯಾನ್ ಬಿಂದುವಾದುಲ್ಲೆ ಪಂದ್ ನಿಕ್ಲೆಗ್ ತೆರಿಪದೆರ್. ನಿಕ್ಲೆಗಿಂದು ಪದೇ ಪದೇ ಬುದ್ಧಿಡ್ ಉಪ್ಪೊಡು. ಎಂಕುಲು ಎನ್ಪತ್ನಾಲ್ ಜನ್ಮದ ಚಕ್ರನ್ ಎಂಚ ತಿರ್ಗುದ. ಇಂದೆಟ್ ಬಾಬನ ನೆನಪು ಬರ್ಪುಂಡು, ಇಲ್ಲಲ್ದ ನೆನಪುಲ ಬರ್ಪುಂಡು, ಚಕ್ರದ ನೆನಪುಲ ಬರ್ಪುಂಡು. ವಿಶ್ವದ ಇತಿಹಾಸ ಭೂಗೋಳನು ನಿಕುಲು ತೆರಿಯೊಂದರ್. ಏತೊಂಜಿ ಖಂಡಲುಂಡು, ಏತೊಂಜಿ ಲಡಾಯಿ ಆಂಡ್. ಸತ್ಯಯುಗಟು ಲಡಾಯಿದ ಪಾತೆರನೆ ಇಜ್ಜಿ. ರಾಮ ರಾಜ್ಯ ಒಲ್ಪ, ರಾವಣ ರಾಜ್ಯ ಒಲ್ಪ. ಇತ್ತೆ ನಿಕುಲು ಎಂಚ ಈಶ್ವರೀಯ ರಾಜ್ಯಡುಲ್ಲರ್. ದಾಯೆ ಪಂಡ ರಾಜ್ಯ ಸ್ಥಾಪನೆ ಮಲ್ಪೆರೆ ಈಶ್ವರೆ ಇಡೆಗ್ ಬೈದೆರ್. ಈಶ್ವರೆ ಅಂತೂ ರಾಜ್ಯ ಮಲ್ಪುಜೆರ್, ರಾಜ್ಯ ಭಾಗ್ಯನು ದೆತೊನುಜೆರ್. ನಿಷ್ಕಾಮ ಸೇವೆ ಮಲ್ಪುವೆರ್. ಸರ್ವಶ್ರೇಷ್ಠ ಭಗವಂತೆ ಮಾತ ಆತ್ಮದ ಅಪ್ಪಾದುಲ್ಲೆರ್. ಬಾಬಾ ಪಂದ್ ಪನ್ಪುನೆರ್ದಾವರನೆ ಒರಾನೆ ಖುಷಿತನ ಸೇರುಂಡು. ನಿಕಲ್ನ ಅಂತಿಮ ಸ್ಥಿತಿತ ಅತೀಂದ್ರಿಯ ಸುಖದ ಗಾಯನ ಉಂಡು. ಏಪ ಪರೀಕ್ಷೆದ ದಿನಕುಲು ಕೈತಲ್ ಬರ್ಪುಂಡು ಅಪಗ ಸಮಯಡು ಮಾತಲ ಸಾಕ್ಷಾತ್ಕಾರ ಆಪುಂಡು. ಅತೀಂದ್ರಿಯ ಸುಖಲ ಸಹ ಜೋಕುಲೆಗ್ ನಂಬರ್ ವಾರ್ ಉಂಡು. ಕೆಲವೆರಂತೂ ಬಾಬನ ನೆನಪುಡು ಅಪಾರ ಖುಷಿಟುಪ್ಪುವೆರ್. ನಿಕುಲು ಜೋಕುಲೆಗ್ ಇಡೀ ದಿನ ಇಂದುವೆ ಸ್ಮೃತಿ ಬರ್ಪು ಬರೊಂದುಪ್ಪಡ್. ಓಹೋ ಬಾಬಾ ಈರ್ ಎಂಕ್ಲೆನ್ ಎಂಚೆತ್ತಿನಕ್ಲೆನ್ ಎಂಚ ಮಲ್ತುದರ್. ಈರೆರ್ದ್ ಎಂಕ್ಲೆಗ್ ಏತೊಂಜಿ ಸುಖ ತಿಕ್ಕುಂಡು. ಬಾಬನ ನೆನಪು ಮಲ್ತೊಂದು ಆನಂದ ಬಾಷ್ಪೊಲು ಬತ್ತುದು ಬುಡ್ಪುಂಡು. ಬಾಬಾ ಈರ್ ಬತ್ತುದು ದುಃಖೊರ್ದು ಬುಡ್ಪವರ್. ವಿಷಯ ಸಾಗರೊರ್ದು ಕ್ಷೀರ ಸಾಗರದ ಕಡೆಗ್ ಲೆತ್ತೊಂದು ಪೋಪರ್. ನಿಕಲ್ನವು ಚಮತ್ಕಾರವಾದುಂಡು ಬಾಬಾ ಪಂದ್ ಇಡೀ ದಿನ ಇಂದುವೆ ನಶೆಟುಪ್ಪೊಡು. ಬಾಬಾ ವಾ ಸಮಯಡು ನಿಕಲೆಗ್ ನೆನಪು ಕನಪವೆರೋ ಅಪಗ ನಿಕುಲು ಏತ್ ಗದ್ಗದಿತಾದುಪ್ಪರು. ಶಿವ ಬಾಬಾ ಎಂಕ್ಲೆಗ್ ರಾಜಯೋಗನು ಕಲ್ಪವೆರ್. ಅವಶ್ಯವಾದ ಶಿವರಾತ್ರಿನ್ಲ ಆಚರಣೆ ಮಲ್ಪೊಡಾಪುಂಡು. ಆಂಡ ಮನುಷ್ಯರು ಗೀತೆಡ್ ಶಿವಬಾಬನ ಬದಲು ಕೃಷ್ಣನ ಪುದರ್ನ್ ಪಾಡ್ದ್ ಬುಡ್ತೆರ್. ಇಂದು ಸುರು ಸುರುತ ಅತಿ ಮಲ್ಲ ಮಸ್ತ್ ಮಲ್ಲ ತಪ್ಪಾದುಂಡು. ನಂಬರ್ ಒನ್ ಗೀತೆನೆ ತಪ್ಪು ಮಲ್ತ್ ಬುಡ್ತೆರ್. ನಾಟಕನೆ ಇಂಚ ಮಲ್ತುದುಂಡು. ಬಾಬಾ ಬತ್ತುದು ಈ ತಪ್ಪುನು ತೆರಿಪವೆರ್. ಪತಿತ ಪಾವನಿ ಯಾನಾದುಲ್ಲೆನೋ ಅತ್ತು ಕೃಷ್ಣನೋ. ಯಾನ್ ನಿಕ್ಲೆಗ್ ರಾಜಯೋಗನು ಕಲ್ಪದು ಮನುಷ್ಯರದು ದೇವತೆ ಆದ್ ಮಲ್ಪುವೆ. ಎನ್ನನೆ ಗಾಯನ ಉಂಡತ್ತೆ. ಅಕಾಲ ಮೂರ್ತಿ ಅಯೋನಿಜ ಅವಿನಾಶಿ ಈ ಮಹಿಮೆನು ಕೃಷ್ಣಗ್ ಮಲ್ಪೆರೆ ಸಾಧ್ಯ ಇಜ್ಜಿ. ಕೃಷ್ಣೆ ಪುನರ್ಜನ್ಮೋಡು ಬರ್ಪೆ. ನಿಕುಲು ಜೋಕ್ಲೆಡ್ಲ ನಂಬರ್ ಒನ್ ಉಲ್ ನಂಬರ್ ವಾರ್ ಉಲ್ಲೆರ್. ಕೆಲವೆರ್ನ ಬುದ್ಧಿಯ ಬುದ್ಧಿಡಾತೆ ಈ ಪಾತೆರೊಲುಪ್ಪುಂಡು. ಜ್ಞಾನದ ಜೊತೆ ನಡವಳಿಕೆಲ ಎಡ್ಡೆಪ್ಪೊಡು. ಮಾಯೆದಾನೆ ಕಡಿಮೆ ಇಜ್ಜಿ. ಏರ್ ಸುರು ಸುರುಕು ಬರ್ಪೆರೋ ಅಕುಲು ಮಸ್ತ್ ಶಕ್ತಿಶಾಲಿಯಾದುಪ್ಪೆರ್. ಪಾತ್ರಧಾರಿಲೆಡ್ಲ ಭಿನ್ನ ಭಿನ್ನ ಪ್ರಕಾರದಕುಲು ಉಪ್ಪೆರ್. ನಾಯಕ ನಾಯಕಿನ ಪಾತ್ರ ಭಾರತದಕುಲೆಗೇ ತಿಕ್ಕುದುಂಡು. ನಿಕುಲು ಮಾತೆರೆನ್ಲ ರಾವಣ ರಾಜ್ಯೊರ್ದು ಬುಡ್ಪವರು. ಶ್ರೀಮತದ ಅನುಸಾರ ನಿಕಲೆಗ್ ಏತೊಂಜಿ ಫಲ ತಿಕ್ಕುಂಡು. ಮಾಯೆ ಮಸ್ತ್ ಮೋಸಗಾರ ಆದುಂಡು. ನಡತೊಂದು ನಡತೊಂದು ಮೋಸ ಮಲ್ಪುಂಡು. ಬಾಬಾ ಪ್ರ ಪ್ರೀತಿದ ಸಾಗರ ಆದುಲ್ಲೆರ್. ಐರ್ದಾವರ ನಿಕುಲು ಜೋಕುಲ ಸಹ ಬಾಬನ ಸಮಾನ ಪ್ರೀತಿದ ಸಾಗರ ಆದುಪ್ಪೊಡಾಪುಂಡು. ಏಪಲ ಕಟುವಚನನು ಪಾತೆರ್ರೆ ಬಲ್ಲಿ. ಏರೆಗಾಂಡಲ ದುಃಖ ಕೊರಿಯೆರಡ ದುಃಖಿಯಾದೆ ಸೈಪೆರ್. ಐನೆರ್ದಾವರ ಚಟನು ಕಳೆಯೋಡು. ವಿಷಯ ಸಾಗರಡು ಮುರ್ಕುನೆ ಮುರ್ಕುನನೆ ಹಾಳು ಹಾಲುರ್ದುಲ ಹಾಲು ಚಟ ಆದುಂಡು. ಬಾಬಲ ಸಹ ತೆರಿಪೆರ್ ಕಾಮ ಮಹಾಶತ್ರುವಾದುಂಡು. ಏತೊಂಜಿ ಜನ ಕನ್ಯೆಯರು ಪೆಟ್ಟು ತಿನ್ಪೆರ್. ಕೆಲ ಕೆಲವೆರಂತೂ ತಮ್ಮ ಜೋಕ್ಲೆಗ್ ಭಲೆ ಪವಿತ್ರಾಲೆ ಪಂದ್ ಪನ್ಪೆರ್. ಅರೆ ಸುರುಕು ನಿಕುಲು ಪವಿತ್ರಾಲೆ ಜೋಕುಲೆನ್ ಬಾಬಾಗ್ ಕೊರ್ದು ಬುಡ್ಲೆ. ಖರ್ಚಿದ ಪುದೆಯಂತೂ ನಲ್ಲ ಮುಕ್ತಾದುಪ್ಪರು. ದಾಯೆ ಪಂಡ ಮೊಕಲ್ನ ಅದೃಷ್ಟಡು ಎಂಚಿನ ಉಂಡೋ ತೆರಿದಿಜಿ. ದುಂಬು ಸುಖತ ಇಲ್ಲ್ ತಿಕ್ಕುಂಡು ಅತ್ತು ಇಜ್ಜೋ ಐರ್ದುಲ ಸಮರ್ಪಣೆ ಮಲ್ಪುನನೆ ಎಡ್ಡೆ ಆದುಂಡು ಪಂದ್ ತೆರಿವೆರು. ಇತ್ತೆದ ಸಮಯಡು ಜೋಕ್ಲೆಗ್ ಮಸ್ತ್ ಖರ್ಚಾಪುಂಡು. ಬಡವೆರಂತೂ ಮಸ್ತ್ ಬೇಗನೆ ಕೊರ್ದು ಬುಡ್ಪೆರು. ಕೆಲವರಿಗಂತೂ ಮೋಹ ಉಪ್ಪುಂಡು. ಸುರುಕು ಒರಿ ಕಾಡು ಜನಾಂಗದ ಸ್ತ್ರೀಯರು ಬರೊಂದಿತ್ತೆರು. ಅಕುಲು ಜ್ಞಾನೊಡು ಬರ್ರೆ ಬುಡೊಂದಿಜ್ಜಂಡ್. ದಾಯೆ ಪಂಡ ಮೊಕುಲು ಜಾದು ಮಲ್ಪೆರು ಪನ್ಪುನ ಪೋಡಿಗೆ ಇತ್ತುಂಡು. ಭಗವಂತಗ್ ಜಾದೂಗಾರನೆಂದು ಪನ್ ಲೆಪ್ಪುವೆರು. ದಯಾ ಸಾಗರೆ ಪಂದುಲ ಭಗವಂತೆಗೆ ಪನ್ಪೆರೇ ಹೊರತು ಕೃಷ್ಣಗ್ ಪನ್ಪುಜೆರು. ನಿರ್ದಯರ್ದ್ ಬುಡ್ಪಾವುನಕುಲೇ ದಯಾ ಹೃದಯಾದುಪ್ಪೆರು. ರಾವಣೆ ನಿರ್ದಯಿಯಾದುಲ್ಲೆ. ಸುರು ಸುರುಕು ಜ್ಞಾನ ಜ್ಞಾನವಾದುಂಡು. ಜ್ಞಾನ ಭಕ್ತಿ ಐದು ಬೊಕ್ಕ ವೈರಾಗ್ಯ. ಭಕ್ತಿ ಜ್ಞಾನ ಕೂಡ ವೈರಾಗ್ಯ ಪಂದ್ ಪನ್ಪುಜೆರು. ಜ್ಞಾನದ ವೈರಾಗ್ಯ ಪಂದುಲ ಪನ್ಪುಜೆರು. ಭಕ್ತಿರ್ದು ವೈರಾಗ್ಯ ಬರ್ಪುಂಡು. ಐನೆರ್ದಾವರ ಜ್ಞಾನ ಭಕ್ತಿ ವೈರಾಗ್ಯ ಇಂದು ಸರಿಯಾಯಿನ ಶಬ್ದವಾದುಂಡು. ಬಾಬಾ ನಿಕ್ಲೆಗ್ ಬೇಹದ್ದುದ ಪಂಡ ಪರತ್ ಪ್ರಪಂಚೊರ್ದು ವೈರಾಗ್ಯ ಕನಪವೆರು. ಸನ್ಯಾಸಿಲಂತೂ ಕೇವಲ ಗೃಹಸ್ಥರ್ದು ವೈರಾಗ್ಯನು ಪನ್ಪೆರು. ಇಂದು ಸಹ ನಾಟಕಡು ನಿಗದಿಯಾದುಂಡು. ಮನುಷ್ಯರ್ನ ಬುದ್ಧಿಡು ಕುಲ್ಲುನನೆ ಇಜ್ಜಿ. ಭಾರತ ನೂದು ಪರ್ಸೆಂಟ್ ಸಾಹುಕಾರ ನಿರ್ವಿಕಾರಿ ಆರೋಗ್ಯವಂತಾದಿತ್ತುಂಡು. ಮುಲ್ಪ ಏಪಲ ಅಕಾಲ ಮೃತ್ಯು ಆದಿಜ್ಜಂಡು. ಇಂದು ಮಾತ ಪಾತೆರೊಲು ಧಾರಣೆ ಕೆಲವು ಜನಕುಲೆಗೆ ಆಪುಂಡು. ಏರು ಎಡ್ಡೆ ಸರ್ವಿಸ್ ಮಲ್ಪೆರೋ ಅಕುಲು ಮಸ್ತ್ ಸಾಹುಕಾರ ಆದುಪ್ಪೆರು. ಜೋಕುಲೆಗಂತೂ ಇಡೀ ದಿನ ಬಾಬಾ ಬಾಬಾ ಪಂದೇ ನೆನಪುಪ್ಪುಂಡು. ಆಂಡ ಮಾಯೆ ನೆನಪು ಮಲ್ಪೆರೆ ಬುಡುಪುಜಿ. ಬಾಬಾ ತೆರಿಪವೆರು ಸತೋ ಪ್ರಧಾನ ಆವೊಡು ಪಂದಿತ್ತಂಡ ನಡತೊಂದು ತಿರುಗೊಂದು ತಿನ್ನೊಂದುಲ ಎನನ್ ನೆನಪು ಮಲ್ಪುಲೆ. ಯಾನ್ ನಿಕ್ಲೆನ್ ವಿಶ್ವದ ಮಾಲೀಕಾದ್ ಮಲ್ಪುವೆ. ಐರ್ದಾವರ ನಿಕುಲು ನೆನಪು ಮಲ್ಪುಜರೆ. ಮಸ್ತ್ ಜನಕ್ ಮಾಯದ ಬಿರುಗಾಳಿಲು ಮಸ್ತ್ ಬರ್ಪುಂಡು. ಬಾಬಾ ತೆರಿಪವೆರು ಇಂದು ಮಾತಲ ಆಪುಂಡು. ನಾಟಕಡು ನಿಗದಿಯಾದುಂಡು. ಸ್ವರ್ಗದ ಸ್ಥಾಪನೆಲ ಸಹ ಆವೊಡಾಪುಂಡು. ಸದಾ ಪೊಸ ಪ್ರಪಂಚಲ ಉಪ್ಪೆರೆ ಸಾಧ್ಯ ಇಜ್ಜಿ. ಚಕ್ರ ತಿರ್ಗೊಂದು ಉಪ್ಪುಂಡು ಪಂದಿತ್ತಂಡ ಕೂಡ ಅವಶ್ಯವಾದ ತಿರ್ತು ಜಪ್ಪರು. ಪ್ರತಿಯೊಂಜಿ ವಸ್ತುಲ ಪೊಸತೆರ್ದು ಪರತ್ ಅವಶ್ಯವಾದ ಆಪುಂಡು. ಈ ಸಮಯಡು ಮಾಯೆ ಮಾತೆರ್ನ್ಲ ಏಪ್ರಿಲ್ ಫೂಲ್ ಮಲ್ತು ಬಿಡ್ತುಂಡು. ಬಾಬಾ ಪತ್ತುದು ಪವಿತ್ರಾದ್ ಮಲ್ಪೆರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರ್ಗುದು ತಿಕ್ಕಿನ ಅಂಚಿನ ಜೋಕುಲೆಗ್ ಪ್ರಿಯ ಮಾತಾ ಪಿತಾ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಬಾಬನ ಸಮಾನ ಪ್ರೀತಿದ ಸಾಗರ ಅವಡಾಪುಂಡು. ಏಪಲ ಏರೆಗ್ಲ ದುಃಖ ಕೊರೆಬಲ್ಲಿ, ಕಟುವಚನನು ಪಾತೆರಬಲ್ಲಿ, ಹಾಲು ಚಟನು ಸಮಾಪ್ತಿ ಮಲ್ಪೊಡು. ರಡ್ಡ್ ಬಾಬನೊಟ್ಟಿಗೆ ಮಧುರಾತಿ ಮಧುರ ಪಾತೆರೊನು ಪಾತೆರೊಂದು ಇಂದುವೆ ನಶೆಟುಪ್ಪೊಡಾಪುಂಡು. ಓಹೋ ಬಾಬನೇ, ಈರು ಎಂಕ್ಲೆನ್ ಎಂಚೆತ್ತಿನಕ್ಲೆನ್ ಎಂಚ ಮಲ್ತಾರು, ಈರು ಎಂಕ್ಲೆಗ್ ಏತ್ ಸುಖನು ಕೊರ್ತಾರು. ಬಾಬಾ ಈರು ಕ್ಷೀರಸಾಗರಡು ಲೆತೊಂದು ಪೋಪರು. ಇಡೀ ದಿನ ಬಾಬಾ ಬಾಬಾ ಪಂದು ನೆನಪುಪ್ಪಾಡು. ವರದಾನ ಸರ್ವ ಸಂಬಂಧ ಬೊಕ್ಕ ಸರ್ವ ಗುಣಕುಲ ಅನುಭೂತಿಡ್ ಸಂಪನ್ನ ಆಪುನಂಚಿನ ಸಂಪೂರ್ಣ ಮೂರ್ತಿ ಭವ. ಸಂಗಮಯುಗೊಟು ವಿಶೇಷ ಸರ್ವ ಪ್ರಾಪ್ತಿಲೆಡ ಸ್ವಯಂಗು ಸಂಪನ್ನ ಆವೊಡು. ಆಯ್ನೆರ್ದಾವರ ಸರ್ವ ಖಜಾನೆ, ಸರ್ವ ಸಂಬಂಧ, ಸರ್ವ ಗುಣ ಬೊಕ್ಕ ಕರ್ತವ್ಯನು ಎದುರು ದೀವೊಂದು ಚೆಕ್ ಮಲ್ತೊನ್ಲೆ. ಯಾನ್ ಸರ್ವ ಪಾತೆರೊಡು ಅನುಭವಿಯಾದುಲ್ಲೆನಾ ಪಂದ್. ಒಂಜಿ ವೇಳೆ ಒವ್ವಾಂಡಲ ಪಾತೆರದ ಅನುಭವ ಕೊರತೆ ಇತ್ತುಂಡ ಐಟ್ ಸ್ವಯಂಗು ಸಂಪನ್ನ ಆದ್ ಮಲ್ತೊನ್ಲೆ. ಒಂಜಾಂಡಲ ಸಂಬಂಧ ಅತ್ತಂಡ ಗುಣೊಟು ಕೊರತೆ ಇತ್ತುಂಡ ಸಂಪೂರ್ಣ ಸ್ಟೇಜ್ ಅತ್ತುಂಡ ಸಂಪೂರ್ಣ ಮೂರ್ತಿ ಪಂದ್ ಪನೊನುಜೆರ್. ಆಯ್ನೆರ್ದಾವರ ಬಾಬನ ಗುಣ ಅತ್ತುಂಡ ತಮ್ಮ ಆದಿ ಸ್ವರೂಪದ ಗುಣತ ಅನುಭವ ಮಲ್ಪುಲೆ. ಅಪಗ ಸಂಪೂರ್ಣ ಮೂರ್ತಿ ಆಪೆರ್. ಸ್ಲೋಗನ್: ಜೋಶ್ಡ್ ಬರ್ಪುನ್ಲ ಸಹ ಮನಸ್ಸುರ್ದು ಬುಲಿಪುನವು. ಇತ್ತೆ ಬುಲಿಪುನ ಫೈಲ್ ಸಮಾಪ್ತಿ ಮಲ್ಪುಲೆ. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಸ್ ಕೊರ್ಪುನ ಸೇವೆನ್ ಮಲ್ಪುಲೆ. ಮನಸ್ಸ ಸೇವೆ ಮಲ್ಪೆರೆಗ್ ಸರ್ವಶಕ್ತಿಲೆನ್ ತಮ್ಮ ಜೀವನದ ಅಂಗ ಮಲ್ತೊನ್ಲೆ. ಇಂಚಿನ ಬಾಬಾ ಸಮಾನ ಪರಿಪೂರ್ಣ ಆದ್ ಒಯ್ರ್ದ್ ಒವ್ವೇ ರೀತಿದ ಕೊರತೆ ಉಪ್ಪೆರೆ ಬಲ್ಲಿ. ಅಪಗ ಶ್ರೇಷ್ಠ ಸಂಕಲ್ಪದ ಏಕಾಗ್ರತೆದ ಮೂಲಕ ಅರ್ಥಾತ್ ಮನಸ್ಸ ಮೂಲಕ ಸ್ವತಃ ಸಕಸ್ ಕೊರ್ಲೆ. ಚ ಓಂ ಶಾಂತಿ.